ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಲಾಸ್ಟ್ ಟೈಮ್ ಹಾಕಿದ್ದೆ ಪಾಪು ಮುಡಿ ಕೊಡೋದು, ಅಂದರೆ ನಾಮಕರಣ ಮಾಡಿದ್ದು ಸಾಲೂರು ಮಠದಲ್ಲಿ ಮಾಡಿದ್ದು ನಾವು ಮಹದೇಶ್ವರ ಬೆಟ್ಟದಲ್ಲಿ. ಸೊ ಈಗ ಮತ್ತೆ ನಾವು ಧನ್ವೀರ್ ಅಂತ ಸಾಲೂರು ಮಠದಲ್ಲಿ ಇಕ್ಕಿದ್ವಿ. ಆ ನೇಮ್ ನಮ್ಮ ಪಾಪುಗೆ ಹಾಗೆ ಬಂದಿಲ್ಲ ಅಂದ್ಬಿಟ್ಟು ಇನ್ನೂ ನಾಲ್ಕೈದು ಕಡೆ ಶಾಸ್ತ್ರ ತೋರಿಸಿ ಯಾಕೋ ನಮಗೆ ಒಂಥರ ಕಂಫರ್ಟ್ ಇರಲಿಲ್ಲ. ಸೊ ಅದಕ್ಕೆ ನಾವು ಮತ್ತೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಮತ್ತೆ ನಾವು ಹೆಸ್ರಿಕ್ಕಿದ್ದೀವಿ. ನೇಮ್ ಬಂದು ಭವಿತ್ ಅಂತ. ಯಾರು ಸ್ಕಿಪ್ ಮಾಡದೆ ವಿಡಿಯೋ ಎಂಡ್ವರೆಗೂ ನೋಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೋ ಎಲ್ಲ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಪರಮಾನಂದ ಸಂವಹ ಮನನ್ಮನಾಯ ನಮಃ. ಅಘೋರೇಭ್ಯೋ ಘೋರ ಘೋರತರೇಭ್ಯಃ ಸರ್ವೇಭ್ಯೋ ನಮಸ್ತೆ ರೂಪಭ್ಯಃ. ತತ್ಪುರುಷಾಯ ವಿದ್ಮಹಿ ಮಹಾದೇವಾಯ ನಮಃ. ಸಹಸ್ರಶೀರ್ಷ ಪುರುಷಃ ವೇಗಂ ಆದಿತ್ಯವರ್ಣಂ ಸಮಸಸ್ತುಪಾದೆ ಯತ್ಪಕ್ತಿದೇವ ಸಂಪರ್ಕಾದೋ ಪರಮಾನಂದ ಸಂವಹ ಮನನ್ಮನಾಯ ನಮಃ.
ಆಯ್ತು ಆಯ್ತು.
ಅಘೋರೇಭ್ಯೋ ಘೋರ ಘೋರತರೇಭ್ಯಃ ಸರ್ವೇಭ್ಯೋ ನಮಸ್ತೆ ರೂಪಭ್ಯಃ. ಈಶಾನಿ ಸರ್ವ ಗಂಡ್ಮಗುನ ಹಾಕಿ. ಮುದ್ದು ಮಾದಪ್ಪ ಮುದ್ದು ಮಾದಪ್ಪ ಮುದ್ದು ಮಾದಪ್ಪ ಮುದ್ದು ಮಾದಪ್ಪ ಮುದ್ದು ಮಾದಪ್ಪ. ಯಾವ ಅಕ್ಷರ ಬಂದಿದೆ ಒಂದು?
ಭವಿತ್.
ಹಾಕಿ. ಭವಿತ್ ನಾಮದಸ್ಯ ಅನ್ನಿ. ಭವಿತ್ ನಾಮದಸ್ಯ ಭವಿತ್ ನಾಮದಸ್ಯ
ಭವಿತ್ ಭವಿತ್ ನಾಮ
ಎಲ್ಲ ಒಂದೊಂದ್ ಸ್ವಲ್ಪ.
ಭವಿತ್ ನಾಮದಸ್ಯ ಭವಿತ್ ಅಂತ ಅವನ ಸ್ಕೂಲ್ಗೆ ಆಧಾರ್ ಕಾರ್ಡ್ಗೆಲ್ಲ ಹಾಕೊಳ್ಳಿ. ಪ್ರೀತಿಯಿಂದ ಮನೇಲಿ ಮುದ್ದು ಮಾದಪ್ಪ.
ಹ್ಮ್.
ದಿನ ಬೀಳ್ಬೇಕು ಅಂತ ಕಿವಿಗೆ ಹೆಸರು ಹೇಳಿ ಕಿವಿಗೆ.
ಏನಂತ ಮುದ್ದು ಮಾದಪ್ಪ ಅಂತನಾ?
ಹ್ಮ್.
ಮುದ್ದು ಮಾದಪ್ಪ ಮುದ್ದು ಮಾದಪ್ಪ ಮುದ್ದು
ಭವಿತ್ ಭವಿಸ್ ಅಂತ ಹೇಳಿ.
ಆಮೇಲೆ ಭವಿತ್ ಭವಿತ್ ಅನ್ನು.
ಭವಿತ್ ಅಂತ ಹೇಳಿ.
ಭವಿತ್ ಭವಿತ್ ಭವಿತ್.
ಭವಿತ್.
ಎಲ್ಲರೂ ವಿಡಿಯೋ ನೋಡಿದ್ರಿ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.